Doctor B.R. Ambedkar ಕೇವಲ ಅದು ಒಂದು ಹೆಸರಲ್ಲ, ಅದೊಂದು ದಿವ್ಯ ಶಕ್ತಿ. ಎರಡನೇ ಪಾಕಿಸ್ತಾನ ನಮ್ಮ ಪಕ್ಕದಲ್ಲೇ ಹುಟ್ಟುವುದನ್ನು ಚಿವುಟಿ ಹಾಕಿದ ಕಾರ್ಯದ ಹಿಂದೆ ಅಂಬೇಡ್ಕರ್ ಅವರ ಸಾಂವಿಧಾನಿಕ ಬುದ್ಧಿವಂತಿಕೆ ಕೆಲಸ ಮಾಡಿತ್ತು. ಜಮ್ಮು ಕಾಶ್ಮೀರಕ್ಕೆ ಸಂವಿಧಾನದಲ್ಲಿ 370 ಆರ್ಟಿಕಲ್ ಅಡಿಯಲ್ಲಿ ವಿಶೇಷ ಸ್ಥಾನಮಾನ ನೀಡುವುದಕ್ಕೆ ಕಟುವಾಗಿ ವಿರೋಧಿಸಿದವರು ಕೂಡ ಇದೇ ಅಂಬೇಡ್ಕರ್ ಅವರು. ನಮಸ್ಕಾರ ಸ್ನೇಹಿತರೆ, ಗೆಳೆಯರೇ, ಯಾವಾಗ ಯಾವಾಗ ಮನುಷ್ಯ ಮಾನವೀಯ ಮೌಲ್ಯಗಳನ್ನ ಮರೆತು ನಡ್ಕೋತಾನೋ ಹಾಗೂ ಅಮಾಯಕರ ಮೇಲೆ ದೌರ್ಜನ್ಯವನ್ನು ಮಾಡ್ತಾನೋ ಆವಾಗ ಇಲ್ಲಿ ಮಹಾಪುರುಷನೊಬ್ಬನ ಜನನವಾಗುತ್ತೆ ಅಂತ ನಾವೆಲ್ಲರೂ ಕೇಳಿದ್ವಿ. ಆ ಅವತಾರಿ ಪುರುಷರೇ dr baba saheb ambedkar. ಗೆಳೆಯರೇ, ಈ baba saheb ambedkar ಅವ್ರದ್ದು ಎಂತ ವ್ಯಕ್ತಿತ್ವ ಇತ್ತಂತಂದ್ರೆ, ಇವರೊಬ್ಬ ಪ್ರವರ್ಧಕ ಹಾಗೂ ಸಮಾಜ ಸುಧಾರಕ, ನ್ಯಾಯಶಾಸ್ತ್ರಜ್ಞ, ತುಲನಾತ್ಮಕ ಧರ್ಮಗಳ ವಿದ್ವಾಂಸ, ಮತ್ತೆ ಅದರ ಜೊತೆಗೆ ವಾಸ್ತವವಾದಿ. ಗೆಳೆಯರೇ, ಇದಷ್ಟೇ ಅಲ್ಲ, ಇನ್ನು ಹೇಳ್ತಾ ಹೋದ್ರೆ ಸುಮಾರಿದೆ. ಇವರ ವ್ಯಕ್ತಿತ್ವ ಹಾಗೂ ಇವರ ಜೀವನದ ಒಂದು ಚಿಕ್ಕ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ಲಿಕ್ಕೆ ಹೊರಟಿದ್ದೀನಿ. ಅದು ಏಪ್ರಿಲ್ 14, 1891 ಮಧ್ಯಪ್ರದೇಶದ ಮೊಹಾ ಗ್ರಾಮದಲ್ಲಿ ರಾಮ್ಜಿ ಸಕ್ಪಾಲ್ ಹಾಗೂ ಭೀಮಾಬಾಯಿ ದಂಪತಿಗಳಿಗೆ ಕೊನೆಯ ಮಗನಾಗಿ, ಅಂದ್ರೆ 14ನೇ ಮಗನಾಗಿ ಜನಿಸಿದವರೇ ಈ dr baba saheb ambedkar. ಇವರ ಮೂಲ ಹೆಸರು Bhim rao. ಪಂಚಾಯಿತಿಯಿಂದ ಹಿಡಿದು ಪಾರ್ಲಿಮೆಂಟಿನವರೆಗೆ ಭವ್ಯ ಭಾರತದ ಭವಿಷ್ಯವನ್ನು ಬರೆದವರು ಯಾರಾದ್ರೂ ಇದ್ರೆ ಅವರು dr baba saheb ambedkar. ಗೆಳೆಯರೇ, ಮೂಲತಃ ಇವರ ತಂದೆ ಬ್ರಿಟಿಷ್ ಸೈನ್ಯದಲ್ಲಿ ಸುಬೇದಾರರಾಗಿ ಕೆಲಸ ಮಾಡಿದ್ದರು. ಅದರ ಜೊತೆಗೆ 14 ವರ್ಷಗಳ ಕಾಲ ಮಿಲಿಟರಿ ಶಾಲೆಯೊಂದರಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿದ್ದರು. ಅದರ ಅನುಭವದಿಂದಾಗಿ ಇವರಿಗೆ 3 ಭಾಷೆಗಳಲ್ಲಿ ಪ್ರಬುದ್ಧ ಜ್ಞಾನವಿತ್ತು. ಅವು ಮರಾಠಿ, ಇಂಗ್ಲಿಷ್, ಹಿಂದಿ. ಅದರ ಅನುಭವದಿಂದಾಗಿ ಇವರು ತಮ್ಮ ಮಕ್ಕಳಿಗೆ ಮಾನವೀಯ ಮೌಲ್ಯಗಳು ಹಾಗೂ ಅದರ ಜೊತೆಗೆ ಧರ್ಮದ ಜ್ಞಾನ, ದೇಶಭಕ್ತಿ ಇವೆಲ್ಲವನ್ನು ಹೇಳಿಕೊಡುವಲ್ಲಿ ಇವರು ಸಫಲರಾಗಿದ್ದರು. ಅಂದ್ರೆ ಇಲ್ಲಿ ಒಬ್ಬ ಆದರ್ಶ ತಂದೆ ಯಾವ ರೀತಿ ಇರ್ತಾನೆ ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡಬಹುದು ಸ್ನೇಹಿತರೆ. ಗೆಳೆಯರೇ, ಈ baba saheb ambedkar ಅವ್ರನ್ನ, ಅಂದ್ರೆ ಬಾಲಕ Bhim rao ಅವ್ರನ್ನ ಈ ಒಂದು ಸಮಾಜದಲ್ಲಿ ಯಾವ ರೀತಿ ನೋಡ್ಲಾಗಿತ್ತು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡೋದಾದ್ರೆ, ಇವ್ರು ಚಿಕ್ಕವರಿದ್ದಾಗ ಶಾಲೆಯಲ್ಲಿ ಓದ್ತಾ ಇರುವಾಗ ಇವ್ರನ್ನ ಅಸ್ಪೃಶ್ಯರು ಅನ್ನೋ ಒಂದೇ ಕಾರಣಕ್ಕೆ ದೂರ ಕುಣಿಸಿರ್ತಾರೆ. ಏನಪ್ಪಾ ಅಂತಂದ್ರೆ, ಇವರು ಶಾಲೆಯಲ್ಲಿ ಗಣಿತ ಲೆಕ್ಕವನ್ನು ಬಿಡಿಸುವಷ್ಟು ಬುದ್ಧಿವಂತರಾಗಿದ್ದರು. ಆ ಗಣಿತ ಲೆಕ್ಕವನ್ನು ಅವರು ಬಿಡಿಸಬೇಕೆನ್ನುವಾಗ ಬೋರ್ಡು ಹಾಗೆ ಬಳಪ ಸಿಗ್ಲಿಲ್ಲ. ಮನಸ್ಸು ನೊಂದು ಅವ್ರ ತಾಯಿ ಹತ್ರ ಬರ್ತಾರೆ. ಅವ್ರ ತಾಯಿ ಹತ್ರ ಬಂದು, ಯಾಕಮ್ಮ ನಮ್ಮನ್ನ ಈ ರೀತಿ ನೋಡ್ಲಾಗ್ತಾ ಇದೆ, ಬಾ ಅಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ಹತ್ರನಾದ್ರೂ ಕೇಳೋಣ ಅಂತ ಹೇಳಿದಾಗ ಆ ತಾಯಿ ಅಲ್ಲಿಯೂ ಕೂಡ ನಮಗೆ ಅದೇ ರೀತಿನೇ ನೋಡ್ತಾರೆ ಅಂತ ಹೇಳಿದ್ರು. ಆ ಮನಸ್ಸು ನೊಂದ ಬಾಲಕ ಮುಂದೆ ಸಮಾನತೆಗೋಸ್ಕರ, ಮಾನವೀಯ ಮೌಲ್ಯಗಳಿಗೋಸ್ಕರ ಮತ್ತೆ ಒಂದು ಅತ್ಯದ್ಭುತವಾದ ಸಂವಿಧಾನವನ್ನು ರಚಿಸೋದಕ್ಕೋಸ್ಕರ ತನ್ನ ಜೀವನವನ್ನು ಮುಡಿಪಾಗಿಟ್ಟದ್ದು ಮಾತ್ರ ಒಂದು ದೊಡ್ಡ ಇತಿಹಾಸ. ಗೆಳೆಯರೇ, ಈ Bhim rao ಎಂಬ ಬಾಲಕ ತಮ್ಮ 6ನೇ ವಯಸ್ಸಿನಲ್ಲಿ ತಮ್ಮ ತಾಯಿಯನ್ನು ಕಳ್ಕೊತಾರೆ. ಅಂದ್ರೆ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿದ್ದು ಏನಂತಂದ್ರೆ, ಒಳ್ಳೇದನ್ನ ಮಾಡಕ್ ಹೊರಟಿರುವಂತ ಮಹಾಪುರುಷ ಯಾವ ರೀತಿ ಕಷ್ಟಗಳನ್ನ ಎದುರಿಸಬೇಕಾಗುತ್ತೆ ಅಂತ ನಾವಿಲ್ಲಿ ನೋಡ್ಬೋದು. ತಾಯಿಯನ್ನು ಕಳ್ಕೊಂಡವರು ತಮ್ಮ ಅತ್ತೆ ಆದಂತಹ ಮೀರಾಳ ಆಶ್ರಯದಲ್ಲಿ ಇವರು ಬೆಳೀತಾರೆ. ಬಾಲ್ಯದಿಂದಲೂ Bhim rao ಅವರು ತಮ್ಮ ಸಹಪಾಠಿಗಳಿಂದ, ಶಿಕ್ಷಕರಿಂದ ಹಾಗೂ ಇಡೀ ಸಮಾಜದಿಂದ ಅಸ್ಪೃಶ್ಯತೆಯ ಅನುಭವವನ್ನು ಉಂಡು ಬೆಳೀತಾರೆ. ಸಮಾಜದಿಂದ ಆದಂತಹ ಅಸಡ್ಯ, ಅವಮಾನ ಹಾಗೂ ಅಸಹ್ಯ, ನಿರ್ಲಕ್ಷ್ಯಗಳು ಇವರನ್ನ ಶಿಕ್ಷಣದಂತ ಒಲವು ತೋರುವ ರೀತಿ ಮಾಡ್ತವೆ. ಅಂದ್ರೆ ಇಲ್ಲಿ ಅವಮಾನಗಳನ್ನ ಬಹುಮಾನದ ರೀತಿ ಇವರು ಸ್ವೀಕರಿಸಿ ಮುಂದೆ ದಿವ್ಯಾಗ್ನಿಯ ಜ್ಯೋತಿಯಂತೆ ಇವರು ಎದ್ದು ಬಂದದ್ದು ಮಾತ್ರ ದೊಡ್ಡ ಇತಿಹಾಸವೇ ಸರಿ. ಗೆಳೆಯರೇ, ಬಾಲಕನಾದಂತಹ Bhim rao ಅವರಿಗೆ ಕಲಿಕೆಯ ಬಗ್ಗೆ ಇದ್ದಂತಹ ಆಸಕ್ತಿ, ಜ್ಞಾನದ ಹಸಿವು, ನಂತರ ಅವರಲ್ಲಿದ್ದಂತಹ ಸೂಕ್ಷ್ಮ ಬುದ್ಧಿಶಕ್ತಿಯನ್ನು ಗಮನಿಸಿದ್ದು ಅವತ್ತಿನ ಶಿಕ್ಷಕರಾದಂತಹ ಪೆಂಡಸ್ ಅಂಬೇಡ್ಕರ್ ಅವರು. ಅವರು ಕೊಟ್ಟಂತಹ ಪ್ರೋತ್ಸಾಹ, ಹೊಟ್ಟೆಗೆ ಬುತ್ತಿ, ಹೃದಯಕ್ಕೆ ಪ್ರೀತಿ, ಅದರ ಜೊತೆಗೆ ತಮ್ಮ ಪದನಾಮವನ್ನು ಕೂಡ ಇವರಿಗೆ ದಾರೆ ಎರೆದು ಕೊಡ್ತಾರೆ. Bhim rao ಆಗಿದ್ದ ಈ ಬಾಲಕ ಅಂಬೇಡ್ಕರ್ ಆಗಿ ಬದಲಾದರು. ನಂತರ ಈ ಅಂಬೇಡ್ಕರ್ ಅವರು ಬಾಂಬೆಯ ಎಲ್ಫಿನ್ಸ್ಟನ್ ಹೈಸ್ಕೂಲ್ ನಲ್ಲಿ ಎಲ್ಲ ಅವಮಾನಗಳ ಮಧ್ಯೆ 1907ರಂದು 10ನೇ ತರಗತಿಯಲ್ಲಿ 750 ಅಂಕಗಳಿಗೆ 282 ಅಂಕಗಳನ್ನು ಪಡೆದುಕೊಂಡು ಉತ್ತೀರ್ಣರಾದ ಅಸ್ಪೃಶ್ಯ ಜನಾಂಗದ ಮೊದಲನೇ ವಿದ್ಯಾರ್ಥಿ ಎಂಬ ಕೀರ್ತಿಗೆ ಪಾತ್ರರಾಗ್ತಾರೆ. ಈ ಒಂದು ಸಾಧನೆಯನ್ನು ಕಂಡ ಕೆ ಕೆಲಸ್ಕರ್ ಅವರು ಅಂಬೇಡ್ಕರ್ ಅವ್ರನ್ನ ಸನ್ಮಾನಿಸಿ ಪ್ರೋತ್ಸಾಹವನ್ನು ನೀಡಿ ಸಹಾಯಧನವನ್ನು ನೀಡ್ತಾರೆ. ನಂತರ ಅದರ ಜೊತೆಗೆ ಗೌತಮ ಬುದ್ಧರ ಒಂದು ಪುಸ್ತಕವನ್ನು ಅಂಬೇಡ್ಕರ್ ಅವರಿಗೆ ಉಡುಗೊರೆಯಾಗಿ ಕೊಡ್ತಾರೆ. ಅದರ ಪರಿಣಾಮವಾಗಿ ಅಂಬೇಡ್ಕರ್ ಅವರು ಬೌದ್ಧ ಜ್ಞಾನಿಯಾಗಿ ಹೊರಹೊಮ್ಮಿದರು. ಮುಂದೆ ಬರೋಡಾದ ಮಹಾರಾಜರ ಸಹಾಯದಿಂದ 1912ರಲ್ಲಿ BA ಪದವಿಯನ್ನು ಪಡ್ಕೋತಾರೆ. ನಂತರ 1918ರಲ್ಲಿ ಮುಂಬೈನ ಸೈಡನ್ ಹಮ್ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡಿದ ಅಂಬೇಡ್ಕರ್ ಅವರು ಅಮೆರಿಕದ ಕೊಲಂಬಿಯಾ ಯೂನಿವರ್ಸಿಟಿಯಿಂದ MA PhD ಪದವಿಯನ್ನು ಪಡೆದುಕೊಂಡು ಹಾಗೆ ಲಂಡನ್ನಿನ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಸಂಸ್ಥೆಯಿಂದ ಅರ್ಥಶಾಸ್ತ್ರದಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡ್ಕೋತಾರೆ. ಒಟ್ಟಾರೆ ಹೇಳುವುದಾದರೆ 64 ವಿಷಯಗಳಲ್ಲಿ ಉನ್ನತ ಶಿಕ್ಷಣವನ್ನು ಹೊಂದಿ 27 ಶೈಕ್ಷಣಿಕ ಗೌರವಗಳಿಗೆ ಪಾತ್ರರಾಗಿ 9 ಭಾಷೆಗಳಲ್ಲಿ ಅಧ್ಯಯನ ಮಾಡಿದ ಇವರು ಮುಂದೆ ಜಗತ್ತಿನ 100 ವಿದ್ವಾಂಸರಲ್ಲಿ ಒಬ್ಬರಾದವರು. ಇದಷ್ಟೇ ಅಲ್ಲ ಸ್ನೇಹಿತರೆ, ವಿದ್ಯಾಭ್ಯಾಸಕ್ಕೆಂದು ಅಂಬೇಡ್ಕರ್ ಅವರು ಇಂಗ್ಲೆಂಡ್ಗೆ ಹೋದಾಗ ಗ್ರಂಥಾಲಯವೊಂದರಲ್ಲಿ ಕುಳಿತು ಓದುವ ಸಂದರ್ಭದಲ್ಲಿ ಭಾರತದಿಂದ ಅವರ ಪತ್ನಿ ಕಳುಹಿಸಿದಂತಹ ಒಂದು ಪತ್ರವೊಂದು ಬರುತ್ತೆ. ಆ ಪತ್ರವನ್ನು ನೋಡಿದ ಅಂಬೇಡ್ಕರ್ ಅವರ ಕಣ್ಣಲ್ಲಿ ನೀರು ಬರುತ್ತೆ. ನಂತರ ಅದನ್ನು ಗಮನಿಸಿದ ಗ್ರಂಥಪಾಲಕ ಅಂಬೇಡ್ಕರ್ ಅವರ ಹತ್ರ ಬಂದು ಕೇಳ್ತಾನೆ, ಏನಾಯ್ತು, ಯಾಕೆ ಅಳುತ್ತಿದ್ದೀರಾ ಎಂದು ಕೇಳ್ತಾನೆ. ಆ ಪತ್ರದಲ್ಲಿ ಅಂಬೇಡ್ಕರ್ ಅವರ ಮಗನ ಸಾವಿನ ಸುದ್ದಿ ಇತ್ತು. ಈ ಗ್ರಂಥಪಾಲಕ ಅಂಬೇಡ್ಕರ್ ಅವರಿಗೆ ಹೇಳ್ತಾನೆ, ಹೀಗಿದ್ದಾಗ ನೀವ್ ಯಾಕೆ ಭಾರತಕ್ಕೆ ಹೋಗ್ಬಾರ್ದು ಎಂದು ಕೇಳ್ತಾನೆ. ಕೇಳಿದಾಗ ಅಂಬೇಡ್ಕರ್ ಅವರು, ನನ್ನೊಬ್ಬ ಮಗ ಸತ್ತನೆಂದು ನಾನು ಈಗ ವ್ಯಾಸಂಗವನ್ನು ಅರ್ಧಕ್ಕೆ ನಿಲ್ಲಿಸಿ ನಾನು ಭಾರತಕ್ಕೆ ಹೋದರೆ ಅಲ್ಲಿ ನನ್ನನ್ನೇ ನಂಬಿದ ಕೋಟಿ ಕೋಟಿ ಮಕ್ಕಳು ತಬ್ಬಲಿಗಳಾಗ್ಬಿಡ್ತಾರೆ ಅಂತ ಹೇಳ್ತಾರೆ. ಈ ಒಂದು ವಿಷಯದಿಂದ ನಾವು ತಿಳ್ಕೊಬೇಕಾಗಿದ್ದು ಏನಪ್ಪಾ ಅಂತಂದ್ರೆ, ಒಬ್ಬ ರಾಷ್ಟ್ರ ಪುರುಷನಾದ.
ಆಗ್ಬೇಕಂತಂದ್ರೆ ಅವನು ಯಾವುದೇ ತ್ಯಾಗಕ್ಕಾದ್ರೂ ಸಿದ್ಧನಾಗಿರಬೇಕು ಎಂಬುದನ್ನ ತಮ್ಮ ಜೀವನದ ಮುಖಾಂತರ ತೋರಿಸಿಕೊಟ್ಟವರು ಈ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಅಲ್ಲಿ ಮಾತಾಡಿದ್ದು ಸಾಮಾಜಿಕ ಪ್ರಜಾಪ್ರಭುತ್ವವನ್ನೇ ಹೊರತು ರಾಜಕೀಯ ಪ್ರಜಾಪ್ರಭುತ್ವವನ್ನಲ್ಲ. ಅವರ ವೈಚಾರಿಕ ದೃಷ್ಟಿಕೋನವು ಸಮಾನತೆಯ ಸಮಾಜದತ್ತ ನಮ್ಮೆಲ್ಲರನ್ನು ತೆಗೆದುಕೊಂಡು ಹೋಗುವುದಾಗಿತ್ತು. ಗೆಳೆಯರೇ, ದೇಶ ವಿಭಜನೆಯ ಸಂದರ್ಭದಲ್ಲಿ ವಿಭಜನೆಯನ್ನು ತೀವ್ರವಾಗಿ ವಿರೋಧಿಸಿದ್ದು ಕೂಡ ಇದೇ ಅಂಬೇಡ್ಕರ್ ಅವರು. ನಂತರ ಅದು ಅನಿವಾರ್ಯವಾದಾಗ ಅದು ವೈಜ್ಞಾನಿಕವಾಗಿ ನಡೆಯಲಿ ಎಂದು ಸಲಹೆ ಕೊಟ್ಟಿದ್ದು ಕೂಡ ಇದೇ ಅಂಬೇಡ್ಕರ್ ಅವರು. ಜಮ್ಮು ಕಾಶ್ಮೀರಕ್ಕೆ ಸಂವಿಧಾನದಲ್ಲಿ 370 ಆರ್ಟಿಕಲ್ ಅಡಿಯಲ್ಲಿ ವಿಶೇಷ ಸ್ಥಾನಮಾನ ನೀಡುವುದಕ್ಕೆ ಕಟುವಾಗಿ ವಿರೋಧಿಸಿದವರು ಕೂಡ ಇದೇ ಅಂಬೇಡ್ಕರ್ ಅವರು. ಇಂದಿನ ಭಾರತದ ಅರ್ಥವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುವ RBI ಕೂಡ ಅಂಬೇಡ್ಕರ್ ಅವರ ಕೊಡುಗೆ. ಇಂದಿನ ಭಾರತದ ಪಂಚವಾರ್ಷಿಕ ಯೋಜನೆಗಳು ಕೂಡ ಅಂಬೇಡ್ಕರ್ ಅವರ ಅಂದಿನ ಯೋಚನೆಗಳಾಗಿದ್ದವು. ಉತ್ತರ ಹಾಗೂ ದಕ್ಷಿಣ ಭಾರತದ ನದಿಗಳನ್ನು ಜೋಡಿಸಿ ಈ ದೇಶದ ಬಹುದೊಡ್ಡ ನೀರಾವರಿಯ ಕನಸನ್ನು ಅಂದೇ ಯೋಚನೆ ಮಾಡಿದವರು ಹಾಗೂ ಸಲಹೆ ಕೊಟ್ಟವರು ಇದೇ ಬಾಬಾ ಸಾಹೇಬರು. ಅಂದು ಭಾರತದ ಒಕ್ಕೂಟಕ್ಕೆ ಸೇರಲು ನಿರಾಕರಿಸಿ ಪಾಕಿಸ್ತಾನದ ಒಕ್ಕೂಟಕ್ಕೆ ಸೇರಲು ಹೊರಟಿದ್ದ ಹೈದರಾಬಾದ್ ನಿಜಾಮನನ್ನು 1948 ಸೆಪ್ಟೆಂಬರ್ 13ರಿಂದ 18ರವರೆಗೆ ಕೇಂದ್ರ ಗೃಹ ಮಂತ್ರಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ನೇತೃತ್ವದಲ್ಲಿ ನಡೆದ ಆಪರೇಷನ್ ಪೋಲೋ, ಒಂದರ್ಥದಲ್ಲಿ ಅದು ಮಿಲಿಟರಿಯ ಕಾರ್ಯಾಚರಣೆ ಆದರೂ ಸಹ ಪೊಲೀಸ್ ಕಾರ್ಯಾಚರಣೆಯ ಹೆಸರಿನಲ್ಲಿ ಹೈದರಾಬಾದ್ ಸಂಸ್ಥಾನವನ್ನು ಭಾರತದ ಒಕ್ಕೂಟಕ್ಕೆ ಸೇರಿಸಿಕೊಂಡು ಮಗ್ಗಲು ಮುಳ್ಳಾಗಿ ಎರಡನೇ ಪಾಕಿಸ್ತಾನ ನಮ್ಮ ಪಕ್ಕದಲ್ಲೇ ಹುಟ್ಟುವುದನ್ನು ಚಿವುಟಿ ಹಾಕಿದ ಕಾರ್ಯದ ಹಿಂದೆ ಅಂಬೇಡ್ಕರ್ ಅವರ ಸಾಂವಿಧಾನಿಕ ಬುದ್ಧಿವಂತಿಕೆ ಕೆಲಸ ಮಾಡಿತ್ತು. 2030ರ ವಿಶ್ವಸಂಸ್ಥೆ ಹೊಂದಿರುವ ಸುಸ್ಥಿರ ಅಭಿವೃದ್ಧಿ ಗುರಿಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉಜ್ವಲ ದೃಷ್ಟಿಕೋನದ ಕುರುಹುಗಳನ್ನು ಮತ್ತು ಚಿಂತನೆಗಳನ್ನು ನಾವು ಇಲ್ಲಿ ಕಾಣುತ್ತೇವೆ. ಗೆಳೆಯರೇ, 1925 ಸೈಮನ್ ಆಯೋಗದ ನೀತಿಗಳನ್ನು ಕಟುವಾಗಿ ವಿರೋಧಿಸಿ ವಾದಿಸಿದ ವ್ಯಕ್ತಿ ಕೂಡ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಗೆಳೆಯರೇ, ಅದಷ್ಟೇ ಅಲ್ಲದೆ ಭಾರತೀಯ ಜಾತಿ ವ್ಯವಸ್ಥೆಯಿಂದ ಅಸ್ಪೃಶ್ಯರನ್ನು ಇತರೆ ಹಿಂದುಳಿದ ಜಾತಿಗಳಿಂದ ಬೇರ್ಪಡಿಸಲಾಗಿತ್ತು. ಇತರೆ ಹಿಂದೂ ಜಾತಿಗಳ ಜನಾಂಗದವರು ಬಳಸುತ್ತಿದ್ದ ಜಲಮೂಲಗಳಾದಂತಹ ಕೆರೆ, ಕಟ್ಟೆ, ಬಾವಿ, ನಲ್ಲಿ ನೀರು ಮತ್ತು ರಸ್ತೆಗಳನ್ನು ಬಳಸುವುದು ಅವರಿಗೆ ನಿಷೇಧಿಸಲಾಗಿತ್ತು. ಇದನ್ನರಿತ ಬಾಂಬೆ ಶಾಸಕಾಂಗ ಮಂಡಳಿ ಆಗಸ್ಟ್ ತಿಂಗಳು 1923ರಲ್ಲಿ ಇದನ್ನು ರದ್ದುಗೊಳಿಸಿ ಉಪಯೋಗಿಸುವ ನಿಯಮವನ್ನು ಅಂಗೀಕಾರ ಮಾಡಿತ್ತು. ಅದಾದ ನಂತರ 1924 ಜನವರಿ ತಿಂಗಳಲ್ಲಿ ಈ ಕಾಯ್ದೆಯನ್ನು ಮಹಾಡ್ ಪ್ರಾಂತ್ಯದಲ್ಲಿ, ಅಂದರೆ ಇಂದಿನ ರಾಯಗಢ ಜಿಲ್ಲೆಯ ಪುರಸಭೆ ಮಂಡಳಿಯಲ್ಲಿ ಈ ಕಾಯ್ದೆಯನ್ನು ಜಾರಿಗೊಳಿಸಲು ಅಂಗೀಕರಿಸಲಾಯಿತು. ಆದರೆ ಸವರ್ಣ ಹಿಂದೂ ಜನಾಂಗದ ಪ್ರತಿಭಟನೆಯಿಂದಾಗಿ ಈ ಕಾಯ್ದೆಯು ಕಾರ್ಯಗತಗೊಳ್ಳುವಲ್ಲಿ ವಿಫಲವಾಯಿತು. ಈ ಎಲ್ಲ ಬೆಳವಣಿಗೆಗಳನ್ನು ಅವಲೋಕಿಸಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾಡದಲ್ಲಿ ಅಸ್ಪೃಶ್ಯರ ಜೊತೆ ಚಳವಳಿಯನ್ನು ಆರಂಭಿಸಿ ಸಾರ್ವಜನಿಕ ತೊಟ್ಟಿಯಲ್ಲಿ ಕೆರೆ ನೀರನ್ನು ಬಳಸಲು ಅವಕಾಶ ಮಾಡಿಕೊಡುವಂತೆ ಮಾರ್ಚ್ 20, 1927ರಂದು ಇವರ ನೇತೃತ್ವದಲ್ಲಿ ನಡೆದಂತಹ ಈ ಸತ್ಯಾಗ್ರಹ ಯಶಸ್ವಿಯಾಗಿತ್ತು. ಮತ್ತು ಮುಂದೆ ಅದು ಮಾರ್ಚ್ 20 ಭಾರತದಲ್ಲಿ ಸಾಮಾಜಿಕ ಸಬಲೀಕರಣ ದಿನವೆಂದು ಆಚರಿಸುವಂತೆ ಇತಿಹಾಸದ ಪುಟಗಳಲ್ಲಿ ಸೇರಿ ಹೋಗಿದೆ. ಪ್ರಕೃತಿಗೆ ಇಲ್ಲದ ಭೇದ ಭಾವ ನಮ್ಮ ನಿಮ್ಮಲ್ಲಿ ಏಕೆ? ಪ್ರಕೃತಿ ಬರೀ ಒಬ್ಬರ ಆಸ್ತಿ ಅಲ್ಲ, ಅದು ಎಲ್ಲರ ಆಸ್ತಿ. ಮೊದಲು ಮನುಷ್ಯರು ಮನುಷ್ಯರಿಗೆ ಬೆಲೆ ಕೊಟ್ಟು ಬದುಕೋದನ್ನ ಕಲಿಯಬೇಕೆಂದು ಅವತ್ತಿನ ದಿನದಲ್ಲಿ ಸಮಾನತೆಯನ್ನು ಸಾರಿದ ಮಹಾಜ್ಞಾನಿ ಈ baba saheb ambedkar ಅವರು. ಗೆಳೆಯರೇ, ಒಟ್ಟಾರೆ ಹೇಳುವುದಾದರೆ baba saheb ambedkar ಅವರು ಒಬ್ಬ ವಾಸ್ತವವಾದಿನೂ ಹೌದು, ರಾಷ್ಟ್ರೀಯವಾದಿನೂ ಹೌದು, ಹಾಗೆ ಮಾನವೀಯ ಮೌಲ್ಯಗಳನ್ನು ಉಳ್ಳಂತಹ ಒಂದು ದೊಡ್ಡ ವ್ಯಕ್ತಿತ್ವವೂ ಹೌದು. ಈ ಮಹಾಪುರುಷನಾದಂತಹ dr baba saheb ambedkar ಅವರ ಸಾಧಕ ಜೀವನದಲ್ಲಿ ಅವರ ತ್ಯಾಗಮಯಿ ಇಬ್ಬರು ಪತ್ನಿಯರ ಬಗ್ಗೆ ಇಲ್ಲಿ ಹೇಳುವುದು ಕೂಡ ಅತ್ಯಗತ್ಯ ಸ್ನೇಹಿತರೆ. ಡಾಕ್ಟರ್ ಬಾಬಾ ಸಾಹೇಬರು ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋದಾಗ ಅವರ ಇಡೀ ಕುಟುಂಬವನ್ನು ಹಾಗೂ ಅವರ ಖರ್ಚು ವೆಚ್ಚಗಳನ್ನು ಕೂಡ ನೋಡಿಕೊಂಡವರು ಅವರ ಮೊದಲನೇ ಪತ್ನಿಯಾದಂತ ರಮಾಬಾಯಿ ಅವರು. ಅಂಬೇಡ್ಕರ್ ಅವರ ಮಹತ್ ಕಾರ್ಯದ ಹಿಂದೆ ಅವರ ಮೊದಲನೇ ಪತ್ನಿಯ ಪಾತ್ರವಿತ್ತು ಎಂದರೆ ತಪ್ಪಾಗಲಿಕ್ಕಿಲ್ಲ ಸ್ನೇಹಿತರೆ. ಮುಂದೆ 1935 ಮೇ 27ರಂದು ಇವರ ಮೊದಲ ಪತ್ನಿ ಆದಂತಹ ರಮಾಬಾಯಿ ಅವರ ಅಕಾಲಿಕ ಮರಣವಾಗುತ್ತೆ. ಅದಾದ ಎಷ್ಟೋ ವರ್ಷಗಳವರೆಗೆ ಅಂಬೇಡ್ಕರ್ ಅವರು ಪುಸ್ತಕಗಳೇ ನನ್ನ ಅತ್ಯುತ್ತಮವಾದ ಸಹಪಾಠಿಗಳೆಂದು ಭಾವಿಸಿದ್ದರು. ನಂತರ ಬಾಬಾ ಸಾಹೇಬರು 1948ರಲ್ಲಿ ಡಾಕ್ಟರ್ ಸವಿತಾ ಎಂಬುವರನ್ನ ಮದುವೆ ಆಗ್ತಾರೆ. ಮುಂದೆ ಡಾಕ್ಟರ್ ಸವಿತಾ ಅವರು ಅಂಬೇಡ್ಕರ್ ಅವರ ಜೀವನದ ಕೊನೆಯ ಭಾಗದಲ್ಲಿ, ಅಂದರೆ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾದಾಗ ಅಂಬೇಡ್ಕರ್ ಅವರ ಅಧ್ಯಯನ, ಪ್ರವಾಸ, ಆರೋಗ್ಯ ಹಾಗೂ ಆರೈಕೆಯನ್ನು ನೋಡಿಕೊಳ್ಳುವಲ್ಲಿ ಡಾಕ್ಟರ್ ಸವಿತಾ ಅವರ ಅಸಾಧಾರಣ ಶ್ರಮವಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸ್ನೇಹಿತರೆ. ಮುಂದೆ ದೇಶಕ್ಕೊಂದು ಸಂವಿಧಾನದ ಅನಿವಾರ್ಯತೆಯಾದಾಗ 1947 ಆಗಸ್ಟ್ 27ರಂದು dr baba saheb ambedkar ಅವರು ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಹಗಲಿರುಳು ದೇಶ ವಿದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿದ ಅಂಬೇಡ್ಕರ್ ಅವರು ಅದರ ಅನುಭವದ ಮೇರೆಗೆ ರಚಿಸಿಕೊಟ್ಟ ಒಂದು ಬೃಹದಾಕಾರದ ಮತ್ತು ಅತ್ಯದ್ಭುತವಾದ ಲಿಖಿತ ಸಂವಿಧಾನ ಈ ದೇಶದ ನಾಗರಿಕರಿಗೆ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಮತ್ತು ಪ್ರಜಾಪ್ರಭುತ್ವವನ್ನು ಎತ್ತಿ ಹೇಳುವ ಮತ್ತು ಅನುಸರಿಸುವ ಶಾಶ್ವತ ಸಂವಿಧಾನವನ್ನು ನವೆಂಬರ್ 26, 1949ರಂದು ಅಂಗೀಕರಿಸಿಕೊಂಡು ಅದನ್ನು 1950 ಜನವರಿ 26ರಂದು ದೇಶವಾಸಿಗಳ ಕಲ್ಯಾಣಕ್ಕೆ ಜಾರಿಗೆ ತಂದದ್ದು ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಂತಹ ಸಂವಿಧಾನ ಏನಿದೆಯಲ್ಲ ಅದೊಂದು ದೊಡ್ಡ ಕೊಡುಗೆ. ಇಂತಹ ಒಬ್ಬ ಮಹಾನ್ ಸಾಧಕ ತನ್ನ ಸಂಪೂರ್ಣ ಜೀವನವನ್ನು ಈ ದೇಶದ ಶೋಷಿತ ಜನಾಂಗಕ್ಕಾಗಿ ಮತ್ತು ದೀನ ದಲಿತರ ಕಲ್ಯಾಣಕ್ಕಾಗಿ, ಈ ದೇಶದ ಭವಿಷ್ಯತ್ತಿನ ಜನಾಂಗದ ಉಜ್ವಲಕ್ಕಾಗಿ ಸಮರ್ಪಿಸಿದ mahanayak dr baba saheb ambedkar ಅವರು. ತಮ್ಮ ಸ್ವಇಚ್ಛೆ ಹಾಗೂ ಪೂರ್ವ ನಿರ್ಧರಿಸಿದಂತೆ 1956 ಅಕ್ಟೋಬರ್ 14ರಂದು ತಮ್ಮ 5 ಲಕ್ಷ ಅನುಯಾಯಿಗಳ ಜೊತೆಗೆ ನಾಗ್ಪುರದ ದೀಕ್ಷಾ ಭೂಮಿಯಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾರೆ. ಕೇವಲ 53 ದಿನಗಳ ಕಾಲ ಗೌತಮ ಬುದ್ಧರ ಅನುಯಾಯಿಗಳಾಗಿ ತುಂಬು ಜೀವನವನ್ನು ನಡೆಸಿದ ಡಾಕ್ಟರ್ ಬಾಬಾ ಸಾಹೇಬರು ಡಿಸೆಂಬರ್ 6, 1956ರಂದು ಮುಂಬೈ ದಾದರ್ನ ಚೈತ್ಯ ಭೂಮಿಯಲ್ಲಿ ನಿರ್ವಾಣರಾದರು. ಗೆಳೆಯರೇ, ಅಂಬೇಡ್ಕರ್ ಅವರು ನಮಗೆ ಸ್ವಾವಲಂಬನೆಯನ್ನು ಕಲಿತು ಆತ್ಮಗೌರವವನ್ನು ಗಳಿಸಿಕೊಂಡಲ್ಲಿ ನಮ್ಮ ಉದ್ಧಾರವನ್ನು ನಾವೇ ಸಾಧಿಸಬಹುದೆಂಬ ಸಂದೇಶವನ್ನು ತಮ್ಮ ಜೀವನದ ಮೂಲಕ ನಮ್ಮ ನಿಮ್ಮೆಲ್ಲರಿಗೂ ತೋರಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ಆದ್ರೆ ಗೆಳೆಯರೇ, ನಾವಿವತ್ತು ಏನ್ ಮಾಡ್ತಾ ಇದ್ದೀವಿ? ಆತ್ಮಾಭಿಮಾನವನ್ನು ಮರೆತು ಅಭಿಮಾನ ಶೂನ್ಯರಾಗಿ ಬದುಕ್ತಾ ಇದ್ದೇವೆ. ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರೆಂಬುದು ಬೇಕಿಲ್ಲ, ಮನುಷ್ಯರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಎಂಬುದು ಬೇಕಿದೆ ಎಂದು ಅಂದೇ ಅಂಬೇಡ್ಕರ್ ಅವರು ಒತ್ತಿ ಒತ್ತಿ ಹೇಳಿದ್ದರು. ಡಾಕ್ಟರ್ B. R. Ambedkar ಕೇವಲ ಅದು ಒಂದು ಹೆಸರಲ್ಲ, ಅದೊಂದು ದಿವ್ಯ ಶಕ್ತಿ. ಈ ದೇಶದ ಅಸಂಖ್ಯಾತ ಜನರ ಸ್ವಾಭಿಮಾನದ ಸಂಕೇತ, ಶೋಷಿತರ ನಿಟ್ಟುಸಿರಿನ ಮುಂದೆ ಇದ್ದಂತಹ ಧೈರ್ಯವದು. ಆತ್ಮೀಯರೇ, ಮುಂದುವರೆದು ಹೇಳುವುದಾದರೆ ಅಂಬೇಡ್ಕರ್ ಎಂದಾಕ್ಷಣ ನಮ್ಮ ಕಣ್ಮುಂದೆ ಬರೋದು ಜಾತಿ ತಾರತಮ್ಯದ ವಿರುದ್ಧ ಹೋರಾಡಿದ ದಿಟ್ಟ ಛಲಗಾರ, ಧೀಮಂತ ನಾಯಕ, ಸಮಾಜ ಸುಧಾರಕ, ಪ್ರಖ್ಯಾತ ಬೋಧಕ, ಮಹಿಳಾ ಹಕ್ಕುಗಳ ಪ್ರತಿಪಾದಕ, ಸಾಹಿತ್ಯ ಬರವಣಿಗೆ ಸರ್ವ ರಂಗಗಳಲ್ಲಿಯೂ ಕ್ರಾಂತಿ ತಂದ ಕ್ರಾಂತಿಕಾರಕ. ಇಷ್ಟೆಲ್ಲ ಸಾಧನೆಗೈದ dr baba saheb ambedkar ಅವರಿಗೆ ಭಾರತ ರತ್ನ ಸಿಕ್ಕಿದ್ದು ಮಾತ್ರ 1991ರಲ್ಲಿ. ಗೆಳೆಯರೇ, ಅಂಬೇಡ್ಕರ್ ಅವರ ಇತಿಹಾಸವನ್ನ ನೋಡಿದಾಗ ಅವರು ಒಬ್ಬ ರಾಷ್ಟ್ರ ಪುರುಷರು, ದೇಶಪ್ರೇಮಿ. ಈ ಒಬ್ಬ ಧೀಮಂತ ನಾಯಕ ಬರೀ ಒಂದೇ ಒಂದು ಸಮುದಾಯಕ್ಕೆ ಸೀಮಿತರಲ್ಲ, ಇವರು ನಮ್ಮ ನಿಮ್ಮೆಲ್ಲರಿಗೂ ಸಂಬಂಧಪಟ್ಟವರು. ಗೆಳೆಯರೇ, ಇವರ ತತ್ವ ಸಿದ್ಧಾಂತಗಳನ್ನು ಪಾಲಿಸುತ್ತಾ ಈ ಧೀಮಂತ ನಾಯಕ ನಡೆದು ಬಂದ ಹಾದಿಯಲ್ಲಿ ನಡೆಯೋಣ ಎಂದು ಹೇಳುತ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮುಂದೆ ಸಿಗೋಣ, ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.